ರಾಜ್ಯದ ರೈತರು ನೂರಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಬೆಳೆ ಇದ್ರೆ ಬೆಲೆ ಇಲ್ಲ, ಬೆಲೆ ಇದ್ರೆ ಬೆಳೆ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಗೋಳಾಡ್ತಾ ಇದ್ದಾರೆ. ಈ ಹಂತದಲ್ಲಿ ರೈತರಿಗೆ ವ್ಯಾಪಾರಿಗಳು ಕೂಡ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ. ಗೊಬ್ಬರ ಖರೀದಿಗೆ ಹೋದ್ರೆ ವ್ಯಾಪಾರಿಗಳು ಕೂಡ ರೈತರನ್ನ ಗೋಳಾಡಿಸ್ತಾ ಇದ್ದಾರೆ. ಸರ್ಕಾರ ನಿಗದಿ ಮಾಡಿರುವಂಥ ಬೆಲೆಗಿಂತ ದುಬಾರಿ ಬೆಲೆಗೆ ಗೊಬ್ಬರ ಮಾರಾಟ ಆಗ್ತಾ ಇದೆ. ಕೋಲಾರದ ಶಂಕರನಾರಾಯಣ ಶೆಟ್ಟಿ ಅಂಡ್ ಸನ್ಸ್ ಗೊಬ್ಬರದ ಅಂಗಡಿಯಿಂದ Asianet Suvarna News ರಹಸ್ಯ ಕಾರ್ಯಾಚರಣೆಯನ್ನು ಮಾಡಿದೆ. ಇಲ್ಲಿ ಒಂದು ಕಡೆ ಅಂತಲ್ಲ, ಬಹಳ ಕಡೆ ಇದೇ ರೀತಿ ಆಗ್ತಾ ಇದೆ. ಸರ್ಕಾರ ನಿಗದಿ ಮಾಡಿದ ರೇಟ್ನಲ್ಲಿ ರಸಗೊಬ್ಬರ ಸಿಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚುವರಿ ರೇಟನ್ನು ಕೊಟ್ಟು ಪಡ್ಕೊಳ್ಬೇಕಾದಂಥ ಸ್ಥಿತಿ ಇದೆ. ಜೊತೆಗೆ ಬೇಕೋ ಬೇಡೋ ಹೆಚ್ಚುವರಿ ವಸ್ತುಗಳನ್ನು ಕೂಡ ಖರೀದಿ ಮಾಡಬೇಕು. ಇಲ್ಲ ಅಂತಂದ್ರೆ ರಸಗೊಬ್ಬರ ಕೊಡಲ್ಲ, ಕಾಂಪ್ಲೆಕ್ಸ್ ಪಡೆಯದಿದ್ದರೆ ಯೂರಿಯಾ ಕೊಡಲ್ಲ ಅಂತ ಮಾಲೀಕರು, ಅಂಗಡಿ ಮಾಲೀಕರು ಹೇಳ್ತಾ ಇದ್ದಾರೆ. ಇದರಿಂದ ರೈತರು ಒದ್ದಾಡುವಂಥ ಸ್ಥಿತಿ ಇದೆ.
ಅದು ಬೇಡ ನಮ್ಗೆ.
ಒಂದು, ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಗೋಬೇಕು. ಎರಡನೆಯದು, ಬೇಡದಿದ್ರೂ ಕೂಡ ನನಗೆ ಬೇಡದ ವಸ್ತುವನ್ನ ಕೂಡ ನಾನು ಪಡ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಆ ಥರ ರಸಗೊಬ್ಬರ ಕೊಡೋದಕ್ಕೆ ರೆಡಿ ಇಲ್ಲ. ಇಂಥ ಸ್ಥಿತಿ ಇದೆ.
ಎಲ್ಲ ಇರ್ತದೆ.
ಇದೇನಾ
ಹಾಂ ತಗೊಳ್ಳಿ.
ಯೂರಿಯಾ ಕೊಡೋಣ.
ಇವ್ರೆ ಐನೂರು ರೂಪಾಯಿ ಹಾಕಿ ಕ್ಯಾಶ್ ಫೋನ್ ಪೇ ಫೋನ್ ಪೇ ಮಾಡ್ತೀರಾ?
ಐನೂರು.
ಒಂದು ಕೆ ಜಿ ಇದು ಕೊಡ್ತೀವಿ ಟ್ರಿಪ್ಪು.
ಅದು ಬೇಡ ನಮ್ಗೆ.
ಯಾವ್ದು ಡ್ರಿಪ್ ಕೊಡೋದ? ಜಾಸ್ತಿ ಮಾಡ್ತೀರಾ ನೀವು? ಏನ ಇದು ಮಾಡಕ್ಕೆ
ಯಾವ್ದು ಗಾಡಿ?
ಹಾಂ
ಯೂರಿಯಾ ಎಲ್ಲ ಜಾಸ್ತಿ ಮಾಡ್ತೀರಾ ಹೆಂಗೆ ನೀವು?
ಜಾಸ್ತಿ ಮಾಡ್ತೀರಾ?
ಓ ಸಲ್ಪೇಟ್ ಯಾರಿಗೆ?
ಏನು ಜಾಸ್ತಿ ಕೊಡ್ತೀರಾ?
ಸಲ್ಫೇಟ್ ನಮ್ಗೆ
ಅವಲ್ಲ ಅವಲಪ್ಪ ಸೊಸೈಟಿಯಲ್ಲಿ ಐನೂರ ಇಪ್ಪತ್ತು ತಗೊಂಡು ಕೊಡ್ಲಿಲ್ವಾ? ಅವ್ರು ಜಾಸ್ತಿ ಮಾರ್ಲಿಲ್ವಾ?
ಅಲ್ಲ, ಮುನ್ನೂರು ರೂಪಾಯಿ ಮೂಟೆಗೆ ಹೋಗಿ, ಅಲ್ಲ ಮುನ್ನೂರು ರೂಪಾಯಿ ಮೂಟೆಗೆ ಹೋಗಿ,
ಏನು ಮಾತು ಜಾಸ್ತಿ ಹೆಂಗೆ ಮಾರೋಕ್ಕಾಗತ್ತೆ? ಅಲ್ಲಪ್ಪ, ಜಾಸ್ತಿ ಕೊಡೋ ಮುನ್ನೂರು ರೂಪಾಯಿ ಇವರೇ ಕೊಡ್ಬೇಕು ನಿಜ.
ಹಾ
ಅದ್ರ ಜೊತೆಲಿ ಬಂದಿರೋ ಡ್ರಿಪ್ ಯಾರ ತಲೆ ಮೇಲೆ ಹಾಕೋಬೇಕು?
ಅದು ನೂರ ಇಪ್ಪತ್ತು, ಅದು ನೂರ ಇಪ್ಪತ್ತೈದು ಎಷ್ಟಾಯ್ತಾ ಡ್ರಿಪ್?
ಯಾವುದು ಇದು? ನೂರ ಇಪ್ಪತ್ತೈದು ಇದು ಟೊಮೆಟೊ. ಅಯ್ಯೋ ನಿಮ್ದು ಅದು ಇನ್ನೂರು
ಅಣ್ಣ, ನಮ್ ಬರೀ ಯೂರಿಯಾ ಮಾತ್ರ ಕೊಡೋಣ.
రెండు మూడు సల్పేట్ బిల్ అయిందా?
ಐನೂರು
ಅಲ್ಲ, ಯೂರಿಯಾ ಮಾತ್ರ ಮುನ್ನೂರು ರೂಪಾಯಿ ಮೂಟೆಗೆ ಹೋಗಿ ಐನೂರು ರೂಪಾಯಿ ಕೇಳ್ತೀರಿ ಹೆಂಗೆ ನೀವು ಅಂತ?
ಏನು
ಮೂಟೆ ಐನೂರು ರೂಪಾಯಿ ಕೇಳ್ತೀರಿ ಯೂರಿಯಾ.
ಯೂರಿಯಾ.
ಅದ್ರ ಜೊತೆ ಡ್ರಿಪ್ ಕೊಡೋದಿಲ್ಲ ಅಂತ
ಅದು ಬೇಡ, ಅದು ಅವಶ್ಯಕತೆ ಇದ್ರೆ ಕೊಡಬೇಕು,
ಅದು ಬೇಡ ನಮ್ಗೆ.
ಬೇಡದೆ ಬೇಡದೆ ಇದ್ರೆ ನಮ್ಗೆ ಬರೋದಿಲ್ಲ.
ಏನೋ ಇಲ್ಲ.
ಇವರೇ ಒಂದೇ ಕೊಡೋಕ್ಕಾಗೋದಿಲ್ಲ. ನಿಮ್ಗೆ ಏನಾದ್ರು ಬೇಕಾದ್ರೆ ತಗೊಳ್ಳಿ, ಇದ್ರ ಹೋಗಿ ಸುಮ್ಮನೆ ಆಗ್ತದ. ಹಂಗೆಲ್ಲ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಅಲ್ಲ, ಏನೋ
ನಾವು ನಾವು ನೀನೇನು ನೀನೇನು ತರಿಸ್ಬೇಕು, ನಾನು ಹೇಳೋದು ಸ್ವಲ್ಪ ಕೇಳೋ.
ನೀವು ಹೊಲಗ ಹೊಲಕ್ಕಾಗ ಇದು ಮಾಡ್ತಾ ನೋಡ, ಅಲ್ಲ ಹೊಲಕ್ಕೆಲ್ಲ ಮಾಡ್ತಾ ನೋಡ, ಅವ್ರ ಹತ್ರ ಏನೋ.
ನಾವು ಅದೆಲ್ಲ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಕೋಲಾರ ಪ್ರತಿನಿಧಿ ದೀಪಕ್ ಫೋನ್ ಸಂಪರ್ಕದಲ್ಲಿ. ದೀಪಕ್, ದೃಶ್ಯ ನೋಡ್ತಾ ಇದ್ವಿ ನಾವು. ಕೇಳೋದೇ ಜಾಸ್ತಿ ದುಡ್ಡು, ಅದರಲ್ಲೂ ಎಕ್ಸ್ಟ್ರಾ ತಗೊಳ್ಳಿ, ಎಕ್ಸ್ಟ್ರಾ ವಸ್ತುಗಳನ್ನು ತಗೊಳ್ಳಿ, ಡ್ರಿಪ್ ತಗೊಳ್ಳಿ ಅಂತ ಹೇಳ್ತಾರೆ. ಏನ್ ಮಾಡಬೇಕು ಪಾಪ ರೈತರು? ಯಾಕೆ ಈ ಪರಿಸ್ಥಿತಿ ಬಂದಿದೆ?
ಆ, ರಕ್ಷಕ್, ಖಂಡಿತವಾಗ್ಲು ಸರ್ಕಾರದಿಂದ ಏನು ನಲವತ್ತೈದು ಕೆಜಿಯ ಯೂರಿಯಾ ಬ್ಯಾಗ್ಗೆ ಇನ್ನೂರ ಅರವತ್ತಾರು ರೂಪಾಯಿ ಅಂತೇಳಿ ನಿಗದಿ ಮಾಡಿದೆ. ಅದರಿಂದ ಒಂದು ರೂಪಾಯಿ ಕೂಡ ಅವ್ರು ಹೆಚ್ಚಿಗೆ ತಗೊಳ್ಳೋಂಗಿಲ್ಲ. ಬೇಕಾದ್ರೆ ಕಡಿಮೆ ತಗೋಬಹುದು, ಹೆಚ್ಚಿಗೆ ತಗೊಳ್ಳೋಂಗಿಲ್ಲ. ಅದು ಏನು ರೈತರು ಯೂರಿಯಾ ಕೇಳಿದ್ರೆ ಯೂರಿಯಾ ಮಾತ್ರ ಕೊಡ್ಬೇಕಾಗುತ್ತೆ. ಆದ್ರೆ ಇವರು ಅಂಗಡಿ ಮಾಲೀಕರು ಹೆಚ್ಚಿನ ಲಾಭಕ್ಕಾಗಿ ಮತ್ತೆ ಅವರು ಬೇರೆ ಬೇರೆ ವಸ್ತುಗಳನ್ನು ಕೂಡ ಖರೀದಿ ಮಾಡಿ ಅವರು ವ್ಯಾಪಾರ ಆ, ವೃದ್ಧಿ ಮಾಡ್ಕೊಳ್ಳೋದಕ್ಕೋಗಿ ಈ ರೀತಿಯಾಗಿ ಆ, ಅಂದ್ರೆ ಹಗಲು ದರೋಡೆ ಮಾಡ್ತಾ ಇರ್ತಕ್ಕಂಥದ್ದು. ಹೇಳಿ ಕೇಳಿ ಕೋಲಾರ ಜಿಲ್ಲೆ ಒಂದ್ ರೀತಿಯಾಗಿ ಕೃಷಿ ಪ್ರಧಾನ ಜಿಲ್ಲೆ. ಇಲ್ಲಿ ಅಂತರ್ಜಲ ಮಟ್ಟ ಎರಡು ಸಾವಿರ ಅಡಿವರೆಗೂ ಪಾತಾಳಕ್ಕೆ ಕುಸಿದಿದೆ. ಹೀಗಿದ್ರು ಸಹ ರೈತ ಛಲ ಬಿಡದೆ ಈಗ ಬೆಳೆ ಬೆಳೀತಾ ಇದ್ದಾನೆ, ಇಡೀ ದೇಶಕ್ಕೆ ಮಾದರಿಯಾಗಿ ಬೆಳೀತಾ ಇದ್ದಾನೆ. ಈ ರೀ ಇಷ್ಟೆಲ್ಲ ಇದ್ರೂ ಸಹ ರೈತನ ಒಂದ್ ರೀತಿಯಾಗಿ ಗೋಳು ಯಾರು ಕೇಳೋರಿಲ್ವಾ ಅನ್ನುವಂಥದ್ದು. ಯಾಕಂದ್ರೆ ಆ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಡಿಪಿ ಸಭೆ ನಡೆಸಿದಂತ ಸಂದರ್ಭದಲ್ಲೂ ಸಹ ಅಧಿಕಾರಿಗಳು ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ರಸಗೊಬ್ಬರದ ತೊಂದರೆ ಇಲ್ಲ ಮತ್ತು ರೈತರಿಗೆ ಸಮರ್ಪಕವಾಗಿ ಸಿಗ್ತಾ ಇದೆ, ಅವ್ರು ಕೇಳಿರೋ ಬೆಲೆಗೆ ಏನು ಸರ್ಕಾರಿ ನಿಗದಿ ಮಾಡಿದೆ ಆ ಒಂದು ಬೆಲೆಗೆ ಸಿಗ್ತಾ ಇದೆ ಅಂತ ಏನೋ ಆ, ಅಧಿಕಾರಿಗಳು ಮಾಹಿತಿ ಕೊಡ್ತಾರೆ. ಆದ್ರೆ ವಾಸ್ತವಾಂಶ ಇದು ಅಂದ್ರೆ ಅಂಗಡಿಗೆ ಹೋಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಕೇವಲ ಯೂರಿಯಾ ಮಾತ್ರ ಕೊಡೋದಿಲ್ಲ, ಬೇರೆ ಎಲ್ಲವೂ ಸಹ ನಾನು ಹೇಳೋದನ್ನ ತಗೋಬೇಕು, ಇಲ್ಲಾಂದ್ರೆ ಕೊಡೋದಿಲ್ಲ, ಬೇಕಾದ್ರೆ ತಗೊಳ್ಳಿ, ಬೇಡ ಅಂದ್ರೆ ಬಿಡಿ ಅಂತ ಹೇಳ್ತಾ ಇದ್ದಾರೆ.
Okay
ಇದು ಒಂದ್ ರೀತಿಯಾಗಿ ಹಗಲು ದರೋಡೆ ಅನ್ನುವಂಥದ್ದು. ಮತ್ತೆ ಕೋಲಾರ ಜಿಲ್ಲೆ ನದಿ ನಾಲಿಗಳು ಇಲ್ಲ ಅಂತ ಇಲ್ದಂತಹ ಜಿಲ್ಲೆಗಳಾಗಿರ್ತಕ್ಕಂಥದ್ದು. ಕೆ ಸಿ ವ್ಯಾಲಿ ನೀರೇನೋ ಇದೆ, ಅಂತರ್ಜಲ ಮಟ್ಟ ಕೂಡ ಕುಸಿತಕ್ಕಂಥದ್ದು. ಹೀಗಿದ್ರು ಸಹ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳು ಯಾಕೆ ಕಣ್ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ, ಇದೆಲ್ಲ ಅವ್ರಿಗೆ ಗೊತ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಸಹ ಈಗ ಕೇಳ್ತಾ ಇರ್ತಕ್ಕಂಥದ್ದು ನಾವು. ಯಾಕಂದ್ರೆ ಅಲ್ಲಿ ರೈತ ಕೇಳ್ತಾ ಇದ್ರು ಸಹ ಕೊಡ್ತಾ ಇಲ್ಲ ಅಂದ್ರೆ ಆ, ಅಂದ್ರೆ ಅಂಗಡಿ ಮಾಲೀಕರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಊಹೆ ಮಾಡ್ಕೋಬಹುದು ರಕ್ಷಕ್.
okay Thank you Deepak ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.